26 ವರ್ಷ ಆತ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದೊಳಗ ಎಲ್ಲಾ ಕಡೆ ಕಾರ್ಯಕ್ರಮ ಮಾಡೀನಿ. ಚೋಟ್ಯಾ ಮ್ಯಾಲ ಹಿಡ್ಕೊಂಡು ನೇಟ್ಯಾ ಮ್ಯಾಲ ತಕ ಇವ್ರು ಜೋಡಿ ಹಾಡಿಲ್ಲ ನಂಗಿಲ್ಲ.
ಹೌದು.
ಆದ್ರ ವಿಷಯ ಏನ್ ನಡ್ದತ್ತಿ ಅದರ ತಕ್ಕಂಗ ಮಾತಾಡ್ರಿ.
ಹೌದು.
ಯಾಕ ಮಾತು ಹೇಳಿದ್ರ ಮಾತಿನೊಳಗ ಅರ್ಥ ಇರ್ಬೇಕು, ಮಾತಿನೊಳಗ ರಸ ಇರ್ಬೇಕು, ಮಾತು ಮಧುರವಾಗಿರ್ಬೇಕು, ಮಾತು ಶಾಂಗಿ ಎಳಿ ಹಂಗಿರ್ಬೇಕು.
ಹೌದ್ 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 ಹೌದ್ರಿಪ್ಪ.
ಅದಕ್ಕ ಬಹಳ ಚಂದ ಎರಡು ವಿಷಯವನ್ನ ಪ್ರತಿಪಾದನೆ ಮಾಡಿದೀನಿ.
ಹೌದ್.
ಅವರೆಲ್ಲ ಬಹಳ ಹಾಡ್ರಿ, ಎಲ್ಲಾ ಜನನು ಎದ್ದು ಅಭಿಷ್ ಕಳಿಸ್ಯಾರ. ಈಗಾಗಲೇ ಇದ್ದಟ್ಟು ಜನರಿಗೆ ಹೇಳ್ಬೇಕಾಗ್ಯದಲ್ಲ ನಾ.
ಹೌದ್. ಹೌದ್.
ಯಾಕಂದ್ರ ಎರಡೇ ಮಾತು ಕೇಳಿದ್ದೆ ನಾನು.
ಏನಂತ ಕೇಳಿದ್ರಿಪ್ಪ?
ಜಗದ್ಗುರು ರೇವಣ ಸಿದ್ಧ ಹುಟ್ಟಿ ಬಂದ.
ಹೌದ್.
ಜಗದ್ಗುರು ರೇವಣ ಸಿದ್ಧಗ ಒಂದು ಊರ ಒಳಗ
ಏನದಾವ?
ನಾಲ್ಕು ಕೈ ಅದಾವ, ಎರಡು ಬಲಗೈಯ ಎರಡು ಎಡಗೈಯ, ಅಂದ್ರ ಎರಡು ಮ್ಯಾಗ ಎರಡು ಕೆಳಗ.
ಹೌದ್. ಹೌದ್.
ನಾಲ್ಕು ಕೈ ಅದಾವ, ನಾಲ್ಕು ಕೈ ಒಳಗ ಏನೇನದಾವ ಮತ್ತ ಯಾವೂರ ರೇವಣ ಸಿದ್ಧ ಅಂದ್ರ ಇದ ಊರದಾಗ ಅವ್ರ ರೇವಣ ಸಿದ್ಧ ಅದಾನು.
ಏನೇನದಾವ? ಹೌದ್ ಹೌದ್ ಹೌದು.
ಅವ್ರು ಹೇಳಿದ್ರೆ ಕೆರೆ ಕಟ್ಟತ್ರು ಹೆಂಡತಿ ಕೈ ಅದಾವು, ಆ ಉತ್ತರ ಸಮೀಪಕ್ಕೂ ಬಂದಿಲ್ಲ ನೀವು.
ಸನಿಕಿ ಬುಟ್ಟಿ ಮ್ಯಾಗಿನ ಕೈಯಾಗಿದ್ದೋತ್ರಿ.
ಆ ಸನಿಕೆ ಬುಟ್ಟಿ ಏನೇನ್ ಹೇಳ್ರಿ, ಆ ಉತ್ತರ ಸಮೀಪಕ್ಕೂ ಬಂದಿಲ್ಲ. ನೀವ್ ಹೇಳಿದ ಉತ್ತರ ಒಂದು ಪೈಸಾದಟ್ಟು ಕರೆಕ್ಟು ಇಲ್ಲ.
ಸರ್ವತ ತಪ್ಪದ.
ಮತ್ತ ಇನ್ನೊಂದು ಮಾತು ಏನ್ ಕೇಳಿದ್ದೆ
ಏನಂತ ಕೇಳಿದಿರಿಪ್ಪ?
ನೋಡ್ರಿ, ವಡ್ಡಿ ಒಳಗ ಶಿವಸ್ಥಾನ ಡೆಲ್ಲಿ ಹನುಮರ ಪಟ್ಟಣದೊಳಗ, ಹಳ್ಳಿ ಹನುಮರ ನಾಡು ಡಿಲ್ಲಿ ಬಾದಶಾನ ಪಟ್ಟಣದೊಳಗಿತ್ತು.
ಹಳ್ಳಿ ಡಿಲ್ಲಿ ಹೌದ್.
ಜಾತ ಜೊತೆ ಜಕ್ಕಪ್ಪ ಮಾಳಪ್ಪೆ ತರಬೇಕಂತ ಅದ್ರ ಮ್ಯಾಲ ಸಿಕ್ಕ ಇತ್ತು.
ಹೌದ್.
ಅಲ್ಲಿವರೆಗೆ ಯಾರೇ ಬಂದು ಮುಟ್ಟಿದ್ರು ಹಾವಾಗಿ ಎತ್ತಿದ್ರು ಚೋಳಾಗಿ ಚುಮ್ಮುತ್ತಿದ್ದು ಅಂತ ಕಾಲಕ್ಕೆ ಅವ್ರು ಹೇಳಿದ್ರು.
ಏನ್ರಿಪ್ಪ?
ಬಪ್ಪಣ್ಣ ಅವತಾರದೊಳಗ ಮಾಳಪ್ಪೆ ತಂದಾನ.
ಹೌದ್.
ಹಿಂದ 5 ತಲೆ ನಮಗ ವಡ್ಡಿ ವಾಲಗ ಶಿವಸ್ಥಾನ ಇಲ್ಲ.
ಸುದ್ದಿ ಆತ್ಲ ಮತ್ ಮದುವೆ ಮುಂಜಿ.
ಆ ಮುದ್ದಾಯಿ ಮುದ್ಕೊಂಡು ಈ ಸಾಕಳ್ಯಾಗು ಇಲ್ಲೇ ಅಂದ್ರ ಅವರು.
ಹೌದ್. ಹಾ ಹಾ ಹಾ.
ಮತ್ತು ಗುರುವಿನ ಹಬ್ಬ ಹಾಕೋತ್ತಾಗ ಡೋಳಿ ಎಲ್ಲಿಯೂ ತಂದು ಬಾರಿಸಿ
ಹೌದು ಹೌದು.
ಏನು ಬಾರಿಸಿರೋ ಏನು ಇಲ್ಲೋ.
ಹೌದ್.
ವಿಷಯ ಕೇಳೋದಂದ್ರೆ ಸುಮ್ಮನೆ ಕೇಳೋದಲ್ಲ.
ಬಾಳ ಗುಮ್ಮಿರ್ತಾವ.
ಹಿಂದೆ ತಾರೇ ಗುರುವಿನ ಹಬ್ಬ ಹಾಕಿರೋ ಇಲ್ಲ, ಗುರುವಿನ ಹಬ್ಬದಾಗ ಡೊಳ್ಳ ವಡ್ಡಿ ವಾಲಗ ಬಾರಿಸಿರೋ ಇಲ್ಲ.
ಹೌದ್. ಬಾರ್ಸ್ಯಾರ್ಲ.
ಯಾಕಂದ್ರ ವಿಷಯವನ್ನ ತಿಳಿದು ಮಾತಾಡಬೇಕು.
ಎಲ್ಲಿ ತಂದ್ರಿ ಅತ್ತ? ಹೌದ್.
ಯಾಕಂದ್ರ ನೀವು ಹೇಳಿರ್ತಕ್ಕಂತ ಉತ್ತರ ನಿಮ್ಮ ನೀವೇ ಹೇಳಿದಂಗ ಒಪ್ಕೊಂಡ್ರ ಬಿ ನಿಮಗ್ ಹಿಂದೆ ವಡ್ಡಿ ವಾಲಗ ಶಿವಸ್ಥಾನ ಇಲ್ಲ ಅಂದ್ರ ನೀವು ಹಬ್ಬ ಹಾಕಿದಾಗ ಡೋಳ ಬಾರ್ಸಿರೋ ಇಲ್ಲೋ, ಮತ್ತೆ ಎಲ್ಲಿಯೂ ತಂದು ಬಾರ್ಸಿರಿ, ಮತ್ತ ತಂದೆ ಇಲ್ಲ ಇಲ್ಲ ಅಂತಂದ್ರ ನಾವು ಏನು ಮಾಡಕ್ಕಾಗಂಗಿಲ್ಲ.
ನಾವ್ ಹೇಳಾಗಿಲ್ ಬಿ ನಿಮಗ.
ಯಾಕಂತಂದ್ರ ಸತ್ಯಸಿದ್ಧರ ಸಿದ್ಧಾಂತ ವಿಷಯಗಳ ತಿಳಿಲಿ ಅಂತ ಜನರಿಗೆ ಹೇಳಬೇಕಾಗ್ಯದ ಎಲ್ಲನ್ನ.
ಹೌದು.
ಅದಕ್ಕ ನಮಗೊಂದು ಎರಡು ಮಾತು ಕೇಳಿದ್ರು.
ಏನ್ರಿಪ್ಪ ಅದು?
ಆ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ
ಹೌದ್.
ಆ ಗುಡ್ಡಾಪುರ ದಾನಂ ಹೆಂಗದಾಳ?
ಹೆಂಗ್ರಿಪ್ಪ?
ಮುಂಜಾನೆ ಬಾಲ್ಯಾವಸ್ಥೆ.
ಹೌದು ಹೌದು.
ಮಧ್ಯಾಹ್ನ ಯೌವನಾವಸ್ಥೆ.
ಹೌದ್.
ಮತ್ತು ಸಾಯಂಕಾಲ ಮುಪ್ಪಾವಸ್ಥೆ ಆಗ್ತಾಳ.
ಹೌದು ಹೌದು ಹೌದು.
ಮೂರು ರೂಪಗಳನ್ನು ತಾಳಿ ಮೂರು ರೂಪ ತೋರಿಸ್ತಾಳ.
ಹೌದ್.
ಹಂಗ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗ ಒಬ್ಬ ಸಿದ್ಧ.
ಹೌದ್.
ಮುಂಜಾನೆ ಬಾಲ್ಯಾವಸ್ಥೆ,
ಮಧ್ಯಾಹ್ನ
ಯೌವನಾವಸ್ಥೆ, ಸಾಯಂಕಾಲ ಮುಪ್ಪಾವಸ್ಥೆ ತೋರಿಸ್ತಾನ.
ಹೌದ್.
ಯಾವ ಸಿದ್ಧ, ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ?
ಹೌದು ಹೌದು ಹೌದು.
ಇದು ನಮಗ ಕೇಳ್ಯಾರಲ್ಲ.
ಹೌದ್.
ಇದರ ಉತ್ತರ ಹೆಂಗದ ಎಲ್ಲನ?
ಹೆಂಗದರಿಪ್ಪ?
ಸೊಲ್ಲಾಪುರ ಜಿಲ್ಲಾ, ಮಂಗಳವೇಡ ತಾಲೂಕ.
ಹೌದಾ?
ಸೊಲ್ಲಾಪುರ ಜಿಲ್ಲಾ, ಮಂಗಳವೇಡ ತಾಲೂಕ, ನಂದೂರು ಸೋಮಲಿಂಗ.
ನಂದೂರು ಸೋಮಲಿಂಗ.
ಜಿಲ್ಲಾ ಸೊಲ್ಲಾಪುರ, ತಾಲೂಕು ಮಂಗಳವೇಡ, ಊರ ನಂದೂರ.
ಹೌದ್.
ನಂದೂರು ಸೋಮಲಿಂಗ ಮುಂಜಾನೆ ಬಾಲ್ಯಾವಸ್ಥೆ, ಮಧ್ಯಾಹ್ನ ಯೌವನಾವಸ್ಥೆ, ಸಾಯಂಕಾಲ ಮುಪ್ಪಾವಸ್ಥೆ. ಇವ ರೂಪ ತಾತನ. ಇದು ನೀವು ಕೇಳಿದ ಪ್ರಶ್ನೆ ಉತ್ತರ.
ಹೌದು ಹೌದು.